ಸರ್ ನಮಸ್ತೆ.
ನಮಸ್ತೆ
ಹಾಂ, ನಿಮ್ಮದು ಇಂಟ್ರೊಡ್ಯೂಸ್ ಮಾಡಿ ಸರ್.
ಸರ್, ನನ್ನ ಹೆಸರು ವಿನಯ್ ಅಂತ ಹೇಳಿ.
ಹ್ಞೂ.
ಇದು ನಂದೇ ನರ್ಸರಿ, ಓನಾಗಿ ಮಾಡಿರೋ ನರ್ಸರಿ ಇದು.
ಹ್ಞೂ.
ಇದು ಬಂದ್ಬಿಟ್ಟು ಜೀರಿಗೆ ಮನೆ ಕೊಡಹೊಸಳ್ಳಿ ಬರುತ್ತೆ, ಜೀರಿಗೆ ಮನೆ ಗರ್ತಿಕೆರೆ ಬರುತ್ತೆ, ಗರ್ತಿಕೆರೆಯಿಂದ ಒಳಗೆ ಇರೋದು.
ಹಾಂ ಸರ್. ಹ್ಞೂ ಹ್ಞೂ.
ನೋಡಿ ಸರ್, ಇದು ಫಸ್ಟ್ ಬಂದಿತ್ತು ರೋಬಸ್ಟ್ ಅಂತ ಹೇಳಿ ಗಿಡ.
ಹಾಂ ಸರ್.
ಇದು ಹೆಚ್ಚು ಕಡಿಮೆ ಒಂದು 10,000ರಿಂದ 15,000 ಗಿಡ ಇದೆ ರೋಬಸ್ಟು.
ಸರ್, ಏನು ಪ್ರೈಸಿಗೆ ಸೇಲ್ ಮಾಡ್ತಿದ್ದೀರಾ?
ಇದು ಈಗ 13 ರೂಪಾಯಿ ನಡೀತಾ ಇದೆ ಮಾರ್ಕೆಟ್.
ಪ್ರೆಸೆಂಟು? Okay okay.
Market ಇದು ನಡೀತಿದೆ.
ಹಾಂ ಸರ್.
ಅದಾದ್ಮೇಲೆ ಡ್ರ್ಯಾಗನ್ ಫ್ರೂಟ್ಸ್ ಇದೆ ನೋಡಿ, ಇದು ಒಂದು 5,000 ಗಿಡ ಇದೆ ಡ್ರ್ಯಾಗನ್ ಫ್ರೂಟ್ಸು.
ಓಕೆ, ಇದೆಲ್ಲ ಏನು ಪ್ರೈಸ್ ಸರ್?
ಇದು ಆದರೆ 22 ರೂಪಾಯಿ ಆಗುತ್ತೆ.
ಹೌದಾ?
ಬಟ್ ಇದು ತುಂಬ ಇವಾಗ ಎಲ್ಲ ಜನ ಕೇಳ್ತಿದ್ದಾರೆ, ಹಂಗೆ ಸ್ವಲ್ಪ ಹಾಕಿದ್ದೀವಿ, ಒಂದು 5,000 6,000 ಗಿಡ ಹಾಕಿದ್ದೀವಿ.
ಹಾಂ, ಟ್ರಯಲ್ ನೋಡೋಕೆ ಹಾಕಿದ್ದೀರಾ?
ಹಾಕ್ಕೊಡ್ತೀವಿ, ಯಾವ್ದಾದ್ರು ಕಸ್ಟಮರ್ ಬಂದರೆ ಹಾಕ್ಕೊಡ್ತೀವಿ, ಇವಾಗ ರೇಟ್ ಮಾಡಿ ಕೊಡ್ತೀವಿ ಇದಕ್ಕೆ.
ಹಾಂ ಸರ್. ಸರ್, ಪೆಪ್ಪರ್ ಯಾವ್ಯಾವ್ದು ಇದೆ?
ಪೆಪ್ಪರು ಇದಿದೆ ನೋಡ್ರಿ, ಇದು ಪೆಪ್ಪರ್, ಇದು ಕೇರಳದ ಸ್ಟೈಲಿಂದ, ಇದು ಕೇರಳ.
ಹ್ಞೂ.
ಅದಾದ್ಮೇಲೆ ಈ ಕಡೆ ಲಾಸ್ಟ್ ಒಂದು ಇದೆ ನೋಡ್ರಿ,
ಯಾವ್ದು ಸರ್ ಕೇಳ?
ಇದು ಅಷ್ಟೇ ರೋಬಸ್ಟ್ ಇದೆ.
ಹ್ಞೂ. ಇದು ಎಷ್ಟು ವರ್ಷಕ್ಕೆ ಬಸ್ ಬರುತ್ತೆ ಸರ್ ಇದು?
ಬರುತ್ತೆ, ಇದು ಒಂದು 2 ವರ್ಷಕ್ಕೆ ಬರುತ್ತೆ, ಫಸಲು ಬರುತ್ತೆ.
ಹಾಂ
ಒಂದು ಈ ಹೈಟಿಗೆ ಬರೋಕ್ಕೂ ಒಳ್ಳೆ ಫಸಲು ಬರುತ್ತೆ. 1 kg 1.5 kg ಬರುತ್ತೆ ಸ್ಟಾರ್ಟಿಂಗು.
ಹಾಂ
ಒಳ್ಳೆ ಚೆನ್ನಾಗಿದೆ. ಇವಾಗ ಮೂವಿಂಗ್ ಇರೋದು ಇದೇನೆ, ರೋಬಸ್ಟೇ ಹೋಗ್ತಿರೋದು ನೋಡಿ, ರೋಬಸ್ಟೇ ಚೆನ್ನಾಗಿದೆ.
ಹಾಂ ಸರ್. ಹ್ಞೂ. ಪೆಪ್ಪರಲ್ಲಿ ಸುಮಾರು ಥರ ಇದೆಯಲ್ಲ ಸರ್ ನಿಮ್ಮ ಹತ್ರ?
ಇದು ಪೆಪ್ಪರು ಮಲೆನಾಡಲ್ಲಿ ಬೆಳೀತಾರಲ್ಲ ಪೆಪ್ಪರ್ ಇದೇನೆ.
ಹ್ಞೂ.
ಮಲೆನಾಡಲ್ಲಿ ಅತಿ ಹೆಚ್ಚು ಬೆಳೀತಿರೋದೇ ಇದು. ಒಳ್ಳೆ ಕಾಳು ಹಿಡಿಯತ್ತಿದು. 1.5 ವರ್ಷ 2 ವರ್ಷಕ್ಕೆ ಒಳ್ಳೆ ಬೆಳೆನೂ ಬರುತ್ತೆ.
ಹಾಂ ಸರ್.
ನೀವೇ ಬಂದು ಹೇಳ್ತೀರಿ, ಓ ಇಂಥ ಕಾಳು ಬಂದಿದೆ ನೋಡ್ರಿ ಹಿಂಗೆ ಅಂತ ಹೇಳ್ತೀರಾ, ಅಷ್ಟು ಚೆನ್ನಾಗಿದೆ ಇದು.
ಹ್ಞೂ. ಸರ್, ಇದು ಇವೆಲ್ಲ ಡೆಲಿವರಿ ನೀವು ಕಳಿಸ್ಕೊಡ್ತೀರಾ?
ಡೆಲಿವರಿ ಬೇಕಾದರೆ ನಾವು ನಿಮ್ಮ ಮನೆಗೂ ತಂದು, ಎಲ್ಲಿ ಅಡ್ರೆಸ್ ಹೇಳಿದ್ರೆ ನಾವು ತಂದು ಹೋಮ್ ಡೆಲಿವರಿನೂ ಕೊಡ್ತೀವಿ.
ಹಾಂ.
ಏನಂದರೆ ಇದಾದರೆ ಆಗತ್ತೆ ಒಂದು 20 25 ಹಿಂಗೆ.
ಮಿನಿಮಮ್ ಇಷ್ಟು ತಗೋಬೇಕಂತ ಇದೆ, 1,000 ಹಿಂಗೆಲ್ಲ ತೊಗೊಂಡು ಡೆಲಿವರಿ ಕೊಡ್ತೀರಾ?
ಹಾಂ, ಈಗ 100 ಗಿಡ ಕೊಡ್ರಿ ಅಂದರೆ ನಾವು ಮನೆಗೆ ಬಂದು ಕೊಡಲ್ಲ.
ಹಾಂ ಹಾಂ ಹಾಂ.
ಒಂದು 500, 1000, 2000 ಗಿಡ ಹಿಂಗಿದ್ರೆ ಬಂದು ಹೋಮ್ ಡೆಲಿವರಿ ಕೊಡ್ತೀವಿ.
1,000. ಹೌದಾ ಸರ್? ಮತ್ತೆ ಯಾವುದಿದೆ ಬೇರೆ ಬೇರೆ?
ಮತ್ತು ಏಲಕ್ಕಿ ಇದೆ ಅಲ್ಲಿ.
ಹಾಂ ಹಾಂ.
ಏಲಕ್ಕಿ ನೋಡಿ, ಏಲಕ್ಕಿನೂ ಚೆನ್ನಾಗಿದೆ.
ಏಲಕ್ಕಿ ಇದು ಯಾವ್ದು ಸರ್ ತಳಿ?
ಯಾವ ಥರ
ಸರ್, ಇದು ಯಾವ ಗಿಡ ಸರ್?
ಇದು ನೋಡಿ ಏಲಕ್ಕಿ, ಇದು ಲೋಕಲ್ ಏಲಕ್ಕಿ.
ಹಾಂ. ಹ್ಞೂ.
ಏಲಕ್ಕಿ ಆಲ್ಮೋಸ್ಟ್ ಒಂದು 5,000 ಗಿಡ ಹಾಕಿದ್ವಿ, 5,000 ಗಿಡ ಇಲ್ಲ, ಎಲ್ಲ ಖಾಲಿಯಾಗಿದೆ.
ಹಾಂ ಹಾಂ
ಆಲ್ಮೋಸ್ಟ್ ಈ ಧಾರವಾಡ, ಚನ್ನಗಿರಿ ಆ ಕಡೆ ಸೈಡೆಲ್ಲ ಕೊಟ್ಟಿದ್ದೀವಿ. ಇದಿಷ್ಟು ಪೆಂಡಿಂಗ್ ಇದೆ, ಅದೇ ಚಿಕ್ಕ ಗಿಡ ಅಂತ ಹೇಳಿ
ಹಾಂ ಹಾಂ
ಉಳಿದಿರೋದು.
ಹಾಂ.
ಬೇಕಂದ್ರೆ ಇದನ್ನೇ ದೊಡ್ಡ ಮಾಡಿ ಕೊಡ್ತೀವಿ ಗಿಡನ.
ಹೌದಾ? ಈ ಅಡಿಕೆ ಗಿಡ ಸರ್ ಇದು ಸ್ವಲ್ಪ ಉಳಿದಿರೋದಾ?
ಅಡಿಕೆ ನೋಡ್ರಿ, ಇದು ತೀರ್ಥಹಳ್ಳಿ ಅಡಿಕೆ, ಇದು ತೀರ್ಥಹಳ್ಳಿ ಗೊಟ್ಟು ಬರುತ್ತಲ್ಲ ಅದು.
ಹಾಂ.
ಬಟ್ ಇದು ಖಾಲಿ ಆಗಿದೆ, ಒಂದು 10,000 ಗಿಡ ಖಾಲಿ ಆಗಿದೆ.
ಈ ವರ್ಷ ಎಲ್ಲ ಏನು ಪ್ರೈಸ್ ಅಡಿಕೆ ಕೊಟ್ರಿ ಸರ್ ಗಿಡ ಎಲ್ಲ?
ಇದೆಲ್ಲ 12 ರೂಪಾಯಿ ಕೊಟ್ಟಿದ್ದೀವಿ, 12 ಕೊಟ್ಟಿದ್ವಿ ಹೇಳಿದ್ದಾರೆ.
ಇದೆಲ್ಲ ಪ್ರೆಸೆಂಟು. ಮತ್ತು 25 ರೂಪಾಯಿ ಎಲ್ಲ ಹೇಳಿದರು ಸ್ಟಾರ್ಟಿಂಗ್.
ಬಟ್ ನಾವೇನಂದ್ರೆ ನಮಗೆ ತುಂಬ ಲಾಭ ಬೇಡ, ರೈತರಿಗೋಸ್ಕರ ನಾನು ಸ್ವಲ್ಪ ಡಿಮ್ಯಾಂಡ್ ಮಾಡಿ ಕಡಿಮೆ ಮಾಡಿ ಕೊಡ್ತಿದ್ದೀನಿ.
ಹಾಂ, ರೈತರಿಗೋಸ್ಕರ. ಹಾಂ ಹಾಂ.
ಇದನ್ನೆಲ್ಲ ಕೊಟ್ಟಿದ್ದೀನಿ 12 13 ರೂಪಾಯಿ ಕೊಟ್ಟಿದ್ದೀನಿ. ಈಗ ಉಳಿದಿರೋದನ್ನ ಬೇಕಾದ್ರೆ 10 ರೂಪಾಯಿ ಕೊಡ್ತೀನಿ.
ಇದೆಲ್ಲ ಕೊಡ್ತೀರಾ?
ಇದೆಲ್ಲ 10 ರೂಪಾಯಿ ಕೊಡ್ತೀನಿ.
ಇನ್ನು ನೆಕ್ಸ್ಟಿಗೆಲ್ಲ ಹಾಕಬೇಕು ಹೊಸ್ದಾಗಿ.
ಹಾಕ್ಬೇಕು, ನೆಕ್ಸ್ಟ್ ಈಗೆಲ್ಲ ಮತ್ತೆ ಹಾಕ್ಸ್ತಿದ್ದೀವಿ. ಈಗ ಇಲ್ಲೇ ಪಕ್ಕಕ್ಕೆ ನಮ್ಮದು ಇದೆ, ಅಲ್ಲಿ ಹಾಕ್ಸ್ತಿದ್ದೀವಿ.
ಹಾಂ ಹಾಂ. ಓಕೆ.
ಅದಾದ್ಮೇಲೆ ಇದು ನೋಡ್ರಿ, ಇದೊಂದು ಸ್ವಲ್ಪ ಇದೆ, ಇದೆಲ್ಲ ಚಿಕ್ಕಕ್ಕಿದೆ.
ಹ್ಞೂ.
ಏನೋ ಒಂದು ಸ್ವಲ್ಪ ದಿನ, ಒಂದು 2 ಮಂತ್ಸ್ ಬೇಕು. 2 ಮಂತ್ಸ್ ಆದಮೇಲೆ ಇದೆಲ್ಲ ದೊಡ್ಡ ಆದಮೇಲೆ ಇದನ್ನು ಸೇಲ್ ಮಾಡಿಬಿಡ್ತೀವಿ.
ಓಕೆ.
ಹಿಂಗೆ ಬನ್ನಿ, ಇಲ್ಲಿ ನೋಡಿ, ಇದು ಪೇರ್ಲು ಗಿಡ. ಇದು ಪೇರ್ಲೇನು ಜಾಸ್ತಿ ಹಾಕಿಲ್ಲ ನಾವು, ಇದು ಸ್ವಲ್ಪ ಕಡಿಮೆ ಹೋಗ್ತಿರೋದು.
ಹಾಂ ಹಾಂ ಸರ್.
ಇನ್ನು ಸ್ವಲ್ಪ ಪೇರ್ಲ ಗಿಡ ಸ್ವಲ್ಪ ಕಡಿಮೆ ಹಾಕ್ಸಿದ್ದೀವಿ.
ಹಾಂ,
ಇದೆ ತುಂಬ ಹೋಗಿದೆ, ಬಟ್ ಒಂದು ಸ್ವಲ್ಪ ಇನ್ನೊಂದು ಇಷ್ಟೇ ಇದೆ, ಪೆಂಡಿಂಗ್ ಇದೆ.
ಅಂದರೆ ತುಂಬ ಖಾಲಿಯಾಗಿದೆ. ಈ ನೆಕ್ಸ್ಟ್ ವರ್ಷನ ಹಾಕ್ಬೇಕೀಗ.
ಹಾಂ, ಹೌದೌದು, ಇದು ನೆಕ್ಸ್ಟ್ ಹಾಕಬೇಕು. ಇದು ತಳಿ ಚೇಂಜ್ ಮಾಡಿ ಹಾಕಬೇಕಂತ ಇದೆ ಈ ಸರಿ.
ಇದು ಯಾವುದು? ಮಾವಿನ ಗಿಡ. ಹಾಂ ಸರ್.
ಅದೊಂದು ಇದು ಕಸೆ ಮಾವು.
ಇದು ಮಾವಿನ ಗಿಡ ಯಾವ ತಳಿ ಸರ್ ಇದು?
ಇದು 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 ಇದೆಲ್ಲ ಕಸೆ ಮಾವು.
ಹಾಂ,
ಇದು ಇದು ಬರುತ್ತೆ 1 ಇಯರ್ 1.5 ಇಯರಿಗೆ ಬಂದ್ಬಿಡುತ್ತೆ ಇದು.
ಇದೆಲ್ಲ ಎಷ್ಟು ವರ್ಷಕ್ಕೆ ಬರುತ್ತೆ ಸರ್? 1 ಇಯರ್ ಬರುತ್ತಾ? ಅಂದರೆ ಫಸ್ಟ್ ಕಟಾವಲ್ಲಿ ಬಿಡಲ್ಲ ನೀವು, ಅಂದರೆ ಕ್ರಾಪ್ ಚೆನ್ನಾಗಿ ಬರಲ್ಲ ಅಂತ ಬಿಡಲ್ಲ.
ಹಾಂ ಹೌದೌದು, ಹಾಂ ಬಿಡಲ್ಲ.
ಹೌದಾ? ಇದೆಲ್ಲ ಉಳಿದಿರೋ ಗಿಡ ಸರ್ ಇದಕ್ಕೆ.
ಇದು ನೋಡಿ, ಇದೆಲ್ಲ ನೋಡ್ರಿ ಜೀರಿಗೆ ಮಾವು. ಇದು ಇದು ಒಳ್ಳೆ ಇವಾಗ ಮೂವಿಂಗ್ ಇದೆ.
ಹಾಂ.
ಜೀರಿಗೆ ಮಾವು ತುಂಬ ಹೋಗಿದೆ, ಇನ್ನೇನು ಸ್ವಲ್ಪ ಇದೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ಗಿಡ ಖಾಲಿ ಆದರೆ ಇಲ್ಲಿ ನನ್ನಲ್ಲಿರೋ ಗಿಡ ಖಾಲಿ.
ಖಾಲಿ ಆಗುತ್ತೆ ನೆಕ್ಸ್ಟ್.
ಈಗ ನೆಕ್ಸ್ಟ್ ಬ್ಯಾಚ್ ಮತ್ತೆ ನಾನು ಹೊಸ ಗಿಡ ಎಲ್ಲ ಹಾಕಬೇಕು, ಬೇರೆ ಬೇರೆ ವೆರೈಟಿ ತಳಿ ಹಾಕಬೇಕಂತ ಇದೆ.
ಹೌದಾ? ಹಾಂ ಸರ್. ಇದು ಯಾವ ಗಿಡ ಸರ್? ಇದು ನಿಂಬೆ.
ಇದು ನೋಡ್ರಿ, ಇದು ನಿಂಬೆ. ನಿಂಬೆ ಅಂದ್ರೆ ಇದು ಲೋಕಲ್ಲು.
ಹಾಂ ಸರ್. ಹಾಂ,
ಅದು ಲೋಕಲ್ ನಿಂಬೆ ಅಂದ್ರೆ ಇದು 1 ಇಯರಿಗೆ ಬರುತ್ತೆ, ಕಾಯಿ ಬರುತ್ತೆ. 1 ಇಯರಿಗೆ ಲೋಕಲ್ ಬಂದೇ ಬರುತ್ತೆ ಇದು.
ಕಾಯಿ ಬರುತ್ತೆ. ಹಾಂ ಸರ್.
ನಾ ಗ್ಯಾರಂಟಿ ಕೊಡ್ತೀನಿ. ನಾನು ಹಾಕಿದ್ದೀನಿ, ನಮ್ಮದೇ ಪ್ಲಾಟಲ್ಲಿ ಹಾಕಿದ್ದೀನಿ ಈಗ.
ಹ್ಞೂ, ಅಲ್ಲಿ ತೋರಿಸಿದ್ರಲ್ಲ.
ಹೌದು, ಬಂದಿದೆ.
ಹೌದಾ?
1 ಇಯರಿಗೆ ಬಂದ್ಬಿಡತ್ತೆ ಇದು.
ಹಾಂ ಸರ್. ಓ, ನಲ್ಲಿ ಗಿಡನೂ ಇದೆ ನಿಮ್ಮ ಹತ್ರ?
ಆ ನೆಲ್ಲಿ ಗಿಡನೂ ಇದೆ. ಇದು ನೆಲ್ಲಿ, ಫಾರ್ಮ್ ನೆಲ್ಲಿ ಇದು.
ಹಾಂ ಸರ್.
ಲೋಕಲ್ ಅಲ್ಲ, ಫಾರ್ಮಿಂದು ನೆಲ್ಲಿ.
ಹಾಂ ಸರ್.
ಇದು ಅದೇ ಒಂದು 2 ವರ್ಷ ಬೇಕು ನಿಮಗೆ ಬರಲಿಕ್ಕೆ.
2 ವರ್ಷ ಬೇಕು.
2 ವರ್ಷ ಬೇಕು ಬರಲಿಕ್ಕೆ.
ತುಂಬ ಚೆನ್ನಾಗಿ ಬರುತ್ತಲ್ಲ?
ಬರುತ್ತೆ.
ಹೌದಾ?
ಕಾಯಿ ಸ್ವಲ್ಪ ನೆಲ್ಲಿಕಾಯಿ ದಪ್ಪ ಬರುತ್ತೆ.
ಇದೆಲ್ಲ ನೀವೇ ಕಸಿ ಮಾಡೋದು ನಿಮ್ಮಲ್ಲೇನಾ?
ಚಿಕ್ಕ. ಹೌದೌದು, ನಾವೇ. ಅವರು ಹೊರಗಡೆಯಿಂದ ಬರ್ತಾರೆ, ಅವ್ರನ್ನ ಕರೆಸಿ ನಾನು ಕಸಿ ಮಾಡಿಸ್ತೀನಿ.
ಹಾಂ ಸರ್. ಹೌದಾ? ಮತ್ತೆ ಯಾವ್ದು ಗಿಡ ಇದೆ ಸರ್? ಇದ್ಯಾವ ಸರ್ ಇದು?
ಗಿಡ ಇದು ನೋಡ್ರಿ, ಇದು ಕೋಕಾ ಅಂತ ಬರುತ್ತೆ.
ಹಾಂ
ಆಲ್ಮೋಸ್ಟ್ ಎಲ್ಲ ಗೊತ್ತಿರತ್ತೆ ಇದು ಕೋಕಾ, ಈ ತೋಟದಲ್ಲೆಲ್ಲ ಹಾಕ್ತಾರಲ್ವಾ ಅದು.
ಹಾಂ, ನೋಡಿದ್ದೀವಿ. ರೀಸೆಂಟಾಗಿ ತುಂಬ ವ್ಯಾಲ್ಯೂವಲ್ಲಿ ಇತ್ತಲ್ಲ,
ನಾವು ವ್ಯಾಲ್ಯೂಬಲ್ ಈಗ, ಬಟ್ ಮಾರ್ಕೆಟ್ ಸ್ವಲ್ಪ ಡೌನ್ ಇದೆ, ಹಂಗಾಗಿ ಇದು.
ಡೌನ್ ಇತ್ತು. ಎಲ್ಲರೂ ಮಾರಕ್ಕೆ ಹಿಡಿದು ಬಿಟ್ರಲ್ಲ ಸರ್, ಹಂಗಾಗಿ.
ಹಾಂ ಹೌದೌದು, ಹಂಗಾಗಿ ಇದು ಹೋಗ್ತಾ ಇಲ್ಲ.
ಹ್ಞೂ ಸರ್.
ಬಟ್ ಪರವಾಗಿಲ್ಲ, ಒಂದು ರೇಂಜಿಗೆ ಮಾರ್ಕೆಟ್ ಇದೆ. ಒಂದು ಸ್ವಲ್ಪ ಗಿಡ ಹಾಕ್ಸಿದ್ದೀವಿ, ಅವು ಸ್ವಲ್ಪ ಹೋಗಿದ್ದಾವೆ, ಒಂದಿಷ್ಟು ಪೆಂಡಿಂಗ್ ಇದೆ.
ಹಾಂ ಸರ್. ಹ್ಞೂ, ಈಗ ಹೈಯೆಸ್ಟು ಮೂವಿಂಗ್ ಯಾವುದು?
ಈ
ಕಾಫಿ,
ಎಷ್ಟು ಮೂವಿಂಗ್ ಈಗ ಪೆಪ್ಪರ್ ಇರೋದು. ಆಮೇಲೆ ಕಾಫಿ ಈಗೆಲ್ಲ ಕೇಳ್ತಿದ್ದಾರೆ, ರೋಬಸ್ಟ್ ಕೇಳ್ತಿದ್ದಾರೆ, ಫ್ರಂಟ್ ಆರ್ ಕೇಳ್ತಿದ್ದಾರೆ, ಅದು ಕೇಳ್ತಿದ್ದಾರೆ.
ಪೆಪ್ಪರು. ಹ್ಞೂ. ಹಾಂ ಸರ್.
ಬಟ್ ನಮ್ಮ ಹತ್ರ ಏನಂದ್ರೆ ನನ್ನಲ್ಲಿರೋದು ಒಂದೇ ತಳಿ, ರೋಬಸ್ಟ್ ಒಂದೇ ಇರೋದು.
ರೋಬಸ್ಟ ಅಂದರೆ ಸಿಂಟಾರು ನಡೀತಿದೆ.
ಹಾಂ, ಸೀಂಟಾರು ಕೊಟ್ಟಿದ್ದೀನಿ. ಹೆಚ್ಚು ಕಡಿಮೆ ಈ ಸರಿನೇ ಒಂದು 10,000 ಗಿಡ ಹೋಗಿದೆ, ರೋಬಸ್ಟ್ ಹೋಗಿದೆ.
ಹಾಂ ಸರ್.
ಇನ್ನೇನು ಜಾಸ್ತಿ ಇಲ್ಲ, ಸ್ವಲ್ಪ ಇದೆ.
ಏನು ಪ್ರೈಸಿಗೆ ಕೊಟ್ಟಿದೆ ಸರ್ ಇದೆಲ್ಲ ಈಗ?
ಪ್ರೈಸು 13-14 ರೂಪಾಯಿ ಕೊಟ್ಟಿರೋದು.
ಹೌದಾ? ಡೆಲಿವರಿ ಏನಾದ್ರು ಕೊಡ್ತೀರಾ ಸರ್ ಜಾಸ್ತಿ ಅಂತ ಅಂದರೆ?
ಡೆಲಿವರಿ ಕೊಡ್ತೀವಿ, ಒಂದು 2,000 ಗಿಡ 1,000 ಗಿಡದ ಮೇಲಿದ್ದರೆ ಡೆಲಿವರಿ ಕೊಡ್ತೀವಿ, ಇಲ್ಲ ಅಂದರೆ ಡೆಲಿವರಿ ಕೊಡೋಕ್ಕಾಗಲ್ಲ.
ಹಾಂ ಸರ್. ಈಗ ನಮ್ಮ ವ್ಯೂವರ್ಸಿಗೆ ಏನು ಹೇಳ್ಬೋದು ಅಂದರೆ ಗಿಡ ಸಿಗುತ್ತೆ ಇವಾಗ ಬಂದರೆ?
ಸಿಗತ್ತೆ ನೋಡ್ರಿ, ಗಿಡ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಬಂದು ನೋಡ್ರಿ, ನೀವು ವಿಡಿಯೋದಲ್ಲಿ ನೋಡೋಕ್ಕಿಂತನೂ ಬಂದು ನೋಡಿದ್ರೆ ಗಿಡ ಚೆನ್ನಾಗಿದೆ.
ಹಾಂ ಸರ್.
ಇಲ್ಲಿದೆ, ಅಲ್ಲಿದೆ, ಎಲ್ಲ ಗಿಡ ಇದೆ. ಬಂದು ನೋಡಿಬಿಟ್ಟು ನಿಮ್ಗೆ ಯಾರಿಗೆ ಬೇಕೋ ಅವರಿಗೆ ಹೇಳ್ರಿ, ಕರ್ಕೊಬನ್ನಿ.
ಅಂದರೆ ಇದು ಯಾವ ಟೈಮಲ್ಲಿ ನೆಟ್ಟರೆ ಬೆಟರ್ ಸರ್?
ಈ ಸೀಸನಿಗೆ ನಡಬೇಕು, ಈ ಸೀಸನ್ ನಡಬೇಕು.
ನಡಬೇಕು.
ಒಂದು ವೇಳೆ ಈ ಸೀಸನಿಗೆ ಆಗಲಿಲ್ಲ ಅಂದರೆ ನೆಕ್ಸ್ಟ್ ಜೂನಿಗೆ ನಡೋಕ್ಕೆ ನೀವು ಮಾಡಬೇಕು.
ಹಾಂ ಸರ್. ಹೌದಾ? ಅದೇನು ಸರ್ ಅದು? ಕಡ್ಡಿ ಕಡ್ಡಿ ಪಾಪಸ್ ಕಡ್ಡಿ ಥರ ಇದೆಯಲ್ಲ?
ಅಲ್ಲ, ಪಾಪಸ್ ತಳಿ ಅಲ್ಲ ಅದು, ಡ್ರ್ಯಾಗನ್ ಫ್ರೂಟ್ಸ್ ಅಂತ ಹೇಳಿ.
ಹಾಂ ಸರ್. ಹಾಂ
ನೀವೀಗ ಆಲ್ಮೋಸ್ಟ್ ಇನ್ಸ್ಟಾಲ್ ಯೂಸ್ ಮಾಡೋರಲ್ವಾ ನೀವು?
ಹಾಂ, ಇನ್ಸ್ಟಾಗ್ರಾಮಲ್ಲಿ ನೋಡ್ತೀವಿ ಸರ್.
ಇನ್ಸ್ಟಾದಲ್ಲೆಲ್ಲ ನೋಡಿದಿರಲ್ವಾ?
ಅಂದರೆ ಬೆಂಗಳೂರೆಲ್ಲ ತುಂಬ ಹಾಕಿದ್ದಾರೆ ನಾನು ನೋಡ್ದಂಗೆ.
ಹೌದು ಹೌದು. ಇನ್ಸ್ಟಾದಲ್ಲಂತೂ ಇದ್ರದ್ದು ಡ್ರ್ಯಾಗನ್ ಫ್ರೂಟ್ಸ್ ಅಂದರೆ ಕೆಜಿ 400-500 ರೂಪಾಯಿ ಅಂತ ಹೇಳಿ ನಿಮಗೆಲ್ಲ ತಲೆ ಕೆಡಿಸ್ಬಿಟ್ಟಿದ್ರು.
ಹಾಂ ಹಾಂ ಸರ್.
ಬಟ್ ಇವಾಗ ಇಲ್ಲ, ಕೆಜಿ 50-60 ರೂಪಾಯಿ ಕೆಜಿ ಬಂದಿದೆ ಈಗ. ಅಂದರೆ ಎಲ್ಲರೂ ತಗೊಂಡೋದ್ರು ಹಾಕಿದ್ರು.
ಆ ಥರದ ಮಾರ್ಕೆಟ್ ಹೋಯ್ತು. ಹಾಂ,
ನಾವು ಹೆಚ್ಚು ಕಡಿಮೆ ಒಂದು 10,000 ಗಿಡ ಹಾಕ್ಸಿದ್ವಿ, ಹೋಯ್ತು, ಎಲ್ಲ ಹೋಯ್ತು, ಮೂವಿಂಗ್ ಆಗಿತ್ತು, ಅದು ಒಳ್ಳೆ ಗಿಡ ಸೇಲ್ ಆಯಿತು.
ಸೇಲ್ ಆಯಿತು.
ಬಟ್ ಇಷ್ಟು ಪೆಂಡಿಂಗ್ ಇದೆ. ಬಟ್ ಇವಾಗ ಯಾರೂ ತಗೊಂಡು ಹೋಗ್ತಾ ಇಲ್ಲ.
ಡ್ರ್ಯಾಗನ್ ಫ್ರೂಟ್ಸ್ ವ್ಯಾಲ್ಯೂ ಅನ್ನೋದೇ ಬಿದ್ದೋಗ್ಬಿಟ್ಟಿದೆ.
ವ್ಯಾಲ್ಯೂ ಅಂದರೆ ನೋಡಿದ್ದೀವಿ ಮಾರ್ಕೆಟಿಂಗಲ್ಲಿ ಇವಾಗ ತುಂಬ ಕಡಿಮೆ ಇದೆ.
ಹಾಂ, ಈ ಬರೀ 50-60 ರೂಪಾಯಿ ಕೆಜಿ ಯಾರು ಮಾಡ್ತಾರೆ ಹೇಳ್ರಿ?
ಈ ಶಾಪಿಂಗ್ ಮಾಲೆಲ್ಲ ಸಿಗ್ತಿದೆ ಇವಾಗೆಲ್ಲ.
ಹೌದು ಹೌದು, ಹಂಗಾಗಿ ಇದು ಸ್ವಲ್ಪ ಮೂವಿಂಗ್ ಇಲ್ಲ ಇವಾಗ ಡ್ರ್ಯಾಗನ್ ಫ್ರೂಟ್ಸು.
ಹಾಂ ಸರ್,
ಬಟ್ ಒಳ್ಳೆ ಬೆಳೆನೇ ಮಾಡ್ಕೊಂಡು ಹೋದ್ರೆ ಇದರಲ್ಲೂ ಇನ್ಕಮ್ ಇದೆ.
ಇನ್ಕಮ್ ಇದೆ. ಹಾಂ, ಏನು ಹೇಳ್ತೀರಾ ನೀವು ವ್ಯೂವರ್ಸಿಗೆ? ಇದನ್ನು ಮಾಡಿರಿ ಅಂತೀರಾ? ರೆಫರ್?
ಎಲ್ಲ ಮಾಡ್ಕೋಬೋದು ಮನೇಲಿ ಸಿಂಪಲಾಗಿ ಒಂದು ಸ್ವಲ್ಪ ಜಾಗ ಇದ್ದು, ಇದ್ರ ಜೊತೆಗೆ ಮತ್ತೆ ಕಾಳುಮೆಣಸು, ಅದಾದಮೇಲೆ ಮತ್ತೆ ರೋಬಸ್ಟ್ ಇದೆಯಲ್ಲ, ರೋಬಸ್ಟು ಪ್ರತಿಯೊಂದು ಸ್ವಲ್ಪ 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 ಎಲ್ಲದನ್ನು ಮಾಡಿಕೊಂಡ್ರೆ ಎಲ್ಲದರಿಂದನೂ ಉತ್ಪತ್ತಿ ಬರುತ್ತೆ.
ಹ್ಞೂ ಹಾಂ ಹಾಂ ಸರ್,
ಹಂಗಾಗಿ ನಿಮ್ಗೆಲ್ಲರಿಗೂ ಹೇಳೋದಂದರೆ ಒಂದೇ ಜಾತಿ ಯಾವುದು ಮಾಡಬೇಡಿ, ಎಲ್ಲ ಥರದ್ದನ್ನು ಒಂದೊಂದು ಮಾಡಿ ಅಂತ ನಾನು ಹೇಳೋದು.
ಮಾಡಿ ಅಂತ. ಹೌದಾ ಸರ್? ಓಕೆ ಸರ್, ಇದೇನು ಈ ಸರಿ ತುಂಬ ದೊಡ್ಡ ಕೊಟ್ಟೆ ಮಾಡಿದಿರಲ್ಲ?
ಇದು ನೋಡಿ, ಇದು ಸ್ಪೆಷಲಾಗಿ ಮಾಡಿರೋದು.
ಹಾಂ
ಇದು 10 kg ಕೊಟ್ಟೆ, ಮಣ್ಣೆಲ್ಲ ತುಂಬಿಟ್ಟು ಅಡಿಕೆ ಗಿಡ ಇವಾಗ ಏನಂದರೆ ಚಿಕ್ಕ ಪಾಟಿಗೆ ಹಾಕ್ಕೊಡ್ತೀವಿ ನಾವು, ಗಿಡಕ್ಕೆ ಹಾಕ್ಕೊಡ್ತೀವಲ್ವ ಕವರಿಗೆ.
ಹಾಂ ಸರ್. ಹ್ಞೂ ಹಾಂ
ಇದಾಗಲ್ಲ ನಮಗೆ, ಸ್ವಲ್ಪ ದೊಡ್ಡ ಕವರ್ ಬೇಕು, 10 kg ಮಣ್ಣಿಗೆ ಬೇಕು ಅಂತ ಸ್ವಲ್ಪ ಡಿಮ್ಯಾಂಡ್ ಇದೆ.
ಹಾಂ ಸರ್,
ಬಟ್ ಏನಂದರೆ ಗಿಡ ಸ್ವಲ್ಪ ಸೈಜ್ ದಪ್ಪ ಬರುತ್ತೆ ಇದರಲ್ಲಿ, ಬರುತ್ತೆ ಈ ಸೈಜ್ ಬರುತ್ತೆ ಈಗ ಬರುತ್ತೆ 3 ವರ್ಷಕ್ಕೂ ಹಿಂಗಾರನು ಬರುತ್ತೆ ಇದು.
ಒಂದು ಈ ಸೈಜ್ ಬರುತ್ತೆ, ಒಂದು 3 ವರ್ಷದ ಗಿಡದ ಥರ ಬರುತ್ತೆ. ಹಾಂ, ಹೊಸ ತಳಿ ಅವು ಹೇಳ್ತಿದ್ದೀರ.
ಅದಕ್ಕೆ ಹೊಸ ತಳಿ, ಅದಕ್ಕೋಸ್ಕರ ಜನ ಸ್ವಲ್ಪ ಈ ಥರ ಬೇಕು ನಮಗೆ ಅಂತ ಹೇಳಿ ಒಂದು ಸ್ವಲ್ಪ ಆರ್ಡರ್ ಇರೋದಕ್ಕೋಸ್ಕರ 10 kg ಕೊಟ್ಟೆಗೆ ಮಣ್ಣು ಹಾಕಿಸಿ ಇದು ಹಾಕ್ಸಿರೋದು.
ಹಾಂ ಸರ್. ಹಾಂ,
ಈಗ ರೆಡಿ ಮಾಡಿ ಇಟ್ಟಿರೋದಷ್ಟೇ, ಇದಿನ್ನೂ ಬರಬೇಕು.
ಹೌದಾ? ಹಾಂ ಸರ್.
ಇದು ಬಂದಮೇಲೆ ಆಮೇಲೆ ಕೊಡೋದಿದು.
ಹ್ಞೂ
ಇದು ನೋಡ್ರಿ, ಒಂದು 25,000 ಕೊಟ್ಟೆ ಹಾಕ್ಸಿದ್ದೀವಿ.
ಹಾಂ ಸರ್, ಈ ಸರಿ ನೆಕ್ಸ್ಟ್ ಇಯರಿಗೆ ಅಂದರೆ ಒಂದು 3 ತಿಂಗಳಿಗೆ ಬಂದ್ಬಿಡುತ್ತೆ ಸರ್ ಇದು?
ಇದು ಪೆಪ್ಪರು ನೆಕ್ಸ್ಟ್ ಇಯರ್ಗೆ ಇದು ಹಾಂ ಬರುತ್ತೆ. ಈಗ ನೆಕ್ಸ್ಟ್ ಜೂನಿಗೆ ನಾವು ಆಲ್ಮೋಸ್ಟ್ ಎಲ್ರಿಗೂ ಕಸ್ಟಮರಿಗೆ ಕೊಡ್ತೀವಿ, ಜೂನ್ ತಿಂಗಳಿಗೆ ಕೊಡ್ತೀವಿ.
ಹೌದಾ?
ಇದು ಒಂದು 25,000 ಗಿಡ ಇದೆ, ಹಾಕ್ಸಿದ್ದೀವಿ ಕೊಟ್ಟೆ.
ಹಾಂ ಸರ್. ಹಾಂ,
ಒಂದು ಜೂನ್ ತಿಂಗಳಿಗೆ ಯಾರು ಇದೆಲ್ಲ ಆ ಸೀಸನ್ನಿಗೆ ಏನು ರೇಟ್ ಇರುತ್ತೋ ಆ ರೇಟಿಗೆ ಕೊಡ್ತೀವಿ.
ಏನು ರೇಟಿಗೆ ಕೊಡ್ತೀರಿ ಸರ್ ಇದೆಲ್ಲ? ಅಂದರೆ ರೈತರಿಗೆ ಮಾರ್ಜಿನ್ ಮಾಡ್ಕೊಂಡು ಕೊಡ್ತೀರಾ?
ಹಾಂ ಹೌದೌದು, ರೈತರಿಗೆ ಹೆಲ್ಪ್ ಆಗಲಿ ಅಂತಲೇ ನಾವು ಮಾರ್ಜಿನ್ ಒಂದು 4ರಿಂದ 5 ರೂಪಾಯಿ ಮಾರ್ಜಿನ್ ಇರುತ್ತೆ ಅವರಿಗೋಸ್ಕರ.
ಹಾಂ ಸರ್,
ಈ ಹೊರಗಡೆ ಓನ್ ಇರ್ತಲ್ಲ ಅವರೆಲ್ಲ ಕೊಟ್ಟಷ್ಟು ನಾನು ಕೊಡಲ್ಲ, ತುಂಬ ಕಡಿಮೆಗೆ ಕೊಡ್ತೀನಿ.
ಸ್ವಲ್ಪ ಮಾರ್ಜಿನ್ ಪ್ರೈಸಿಗೆ ಕೊಡ್ತೀರಾ?
ಹೌದೌದು, ಕಸ್ಟಮರು ಅಂದರೆ ನಮ್ಮ ದೇವರಿದ್ದಂಗೆ, ಹಂಗಾಗಿ ಸ್ವಲ್ಪ ಒಂದು ಕಡಿಮೆ ರೇಟಿಗೆ ಕೊಡ್ತೀನಿ.
ಹಾಂ, ಸ್ವಲ್ಪ ಇದಾವೆ ಈಗ ಕೊಡೋದು ಈ ರೀಸೆಂಟಾಗಿ.
ಹಾಂ ಕೊಡೋವಿದಾವೆ ಇವೆಲ್ಲ. ಒಂದು ಸ್ವಲ್ಪ ಇನ್ನೊಂದು ತಿಂಗಳಿಗೆ ರೆಡಿ ಆಗತ್ತಿದು.
ಹಾಂ ಸರ್.
ಇದೆಲ್ಲ ಕೊಡೋದಿದೆ, ಇದೆಲ್ಲ ಇವಾಗ ಹಾಕ್ಸ್ತಾ ಇರೋದು.
ಹಾಂ ಸರ್, ಹೌದಾ?
ಹ್ಞೂ ಹಾಂ, ಇವಾಗ ರೆಡಿ ಮಾಡ್ತಿರೋದು ಇದು.
ಇದೆಲ್ಲ ರೆಡಿ ಮಾಡ್ತಿದ್ದೀರಾ ಹಾಕೋಕ್ಕೆ? ದೊಡ್ಡ ಪ್ರಮಾಣದಲ್ಲೇ ಮಾಡಿರಲ್ಲ ಸರ್?
ಹೌದೌದು, ಸ್ವಲ್ಪ ಸ್ವಲ್ಪ ಮೂವಿಂಗ್ ಇದೆ ಇವಾಗ ಗಿಡನೇ.
ಹಾಂ ಹಾಂ ಸರ್.
ಒಳ್ಳೆ ರೀತಿಲಿ ಒಳ್ಳೆ ತಳಿ ಗಿಡ ಕೊಡ್ತೀವಿ ಅಂದರೆ ಜನ ಬರ್ತಾರೆ.
ಹಾಂ ಸರ್.
ಸುಮ್ಮನೆ ಯಾವ್ದ್ಯಾವುದೋ ತಂದು ಲೋಕಲೆಲ್ಲ ಹಾಕ್ಬಿಟ್ಟು ಕೊಡ್ತೀವಿ ಅಂದರೆ ಯಾರೂ ಬರಲ್ಲ.
ಹಾಂ ಸರ್. ಓ, ಪಪ್ಪಾಯ ಏನಿದೆ ಇದೆಯಲ್ಲ ಸರ್ ಸ್ವಲ್ಪ?
ಹಾಂ, ಪಪ್ಪಾಯಿ ಸ್ವಲ್ಪ ಇದೆ,
ಹಾಂ ಸರ್.
ಪಪ್ಪಾಯಿ ಇದೆ ನೋಡಿ.
ಹಾಂ, ಇದು ಎಷ್ಟು ತಿಂಗಳು ಸರ್ ಇದೆಲ್ಲ?
ಇದೀಗ ಹಾಕ್ಬಿಟ್ಟು 1.5 ತಿಂಗಳು ಆಯ್ತು ಅಷ್ಟೇ ಇದು ಗಿಡ.
ಹಾಂ ಸರ್,
ಈಗ ಆಲ್ಮೋಸ್ಟ್ ಇನ್ನೊಂದು 15 ದಿನಕ್ಕೆ ನಡ್ಬೋದು ಈ ಗಿಡನ.
ನೋಡ್ಬೋದಲ್ಲ?
5 ತಿಂಗಳಿಗೆ ಇದು ಹೂ ಬರುತ್ತೆ.
ತುಂಬ ಸಾಫ್ಟ್ ಅಲ್ಲ ಸರ್ ಇದು?
ಹಾಂ, ಸಾಫ್ಟು ಅದು ಹಾಗೆ ಅಷ್ಟೇ ಕೇರಾಗಿ ನೋಡ್ಕೋಬೇಕು ಇದನ್ನು.
ಇಲ್ಲಾಂದರೆ ಹೋಗ್ಬಿಡುತ್ತಲ್ಲ?
ಹಾಂ, ಹೋಗ್ಬಿಡತ್ತೆ.
ಹಾಂ ಹಾಂ
ಇದಷ್ಟು ನೋಡ್ರಿ, ಇದು ನೆಕ್ಸ್ಟ್ ಇನ್ನೊಂದು 1.5 ತಿಂಗಳಿಗೆ ಕೊಡಕ್ಕೆ ಬರುತ್ತೆ, ಕೊಡ್ತೀವಿ.
ಹಾಂ ಸರ್.
ಯಾರೇ ಇದ್ರು ಹೇಳ್ರಿ. ಇದು ನೋಡಿ ಸಪೋಟ ಗೊತ್ತಾಯ್ತಾ?
ಹಾಂ ಹಾಂ ಸರ್,
ಇದೆಲ್ಲ ಕಸಿ ಮಾಡಿ ಇಟ್ಟಿರೋದು ಇದು.
ಇದು ನಾರ್ಮಲ್ ನಮ್ಮ ತೋಟದಲ್ಲೇ ಇದಾವೆ ಸರ್ ಇದು? ಅಂದರೆ ಹೈಬ್ರಿಡ್ ಯಾವ ಥರ ಇದೆ? ಎಷ್ಟು ವರ್ಷಕ್ಕೆ ಬರೋದು?
ಹಾಂ, ಇದು ಹೈಬ್ರಿಡ್, ಇದು ಹೈಬ್ರಿಡ್ ಬರುತ್ತೆ, 2 ವರ್ಷಕ್ಕೆ ಬರುತ್ತೆ, ಕಾಯಿ ಬರುತ್ತೆ, 2 ವರ್ಷಕ್ಕೆ ಕಂಪ್ಲೀಟಾಗಿ ಬರುತ್ತೆ.
2 ವರ್ಷಕ್ಕೆ ಕಂಪ್ಲೀಟ್ ಬರುತ್ತೆ ನೀಟಾಗಿ. ಹಾಂ ಸರ್.
ಇದು ನೋಡ್ರಿ, ಇದೆಲ್ಲ ಕಸಿ ಮಾಡಿಸಿ ಇವಾಗ ಒಳ್ಳೆ ತಳಿ ಹಾಕಿಸಿ ರೆಡಿ ಮಾಡಿ ಇಟ್ಟಿರೋದು.
ಹಾಂ ಹ್ಞೂ
ಎಲ್ಲ ಕಸಿ ಆಗಿದೆ.
ಹಾಂ ಸರ್.
ಎಲ್ಲ.
ಕಸಿ ಎಲ್ಲ ನೀವೇ ಮಾಡೋದು ಸರ್ ಇದೆಲ್ಲ?
ಹಾಂ, ನಾವೇ ಮಾಡಿಸ್ತೀವಿ.
ಹಾಂ ಸರ್.
ಒಳ್ಳೆ ತಳಿನೇ ಗಿಡ ತಂದು.
ಎಷ್ಟು ಗಿಡ ಇದೆ ಈಗ ಪ್ರೆಸೆಂಟು?
ಇದೆ, ಇದು ಹೆಚ್ಚು ಕಡಿಮೆ ಒಂದು 800 ಗಿಡ ಇದೆ.
ಹೌದಾ?
ಇದಿಷ್ಟು ಸಪೋಟ 800 ಇದೆ.
ಸರ್, ಇದು ಎಲೆ ಎಲ್ಲ ತೆಗ್ದಿರಕ್ಕೆ ಕಸಿ ಮಾಡೋಕ್ಕೋಸ್ಕರನಾ?
ಆ ಕಸಿ ಮಾಡೋದಕ್ಕೋಸ್ಕರ ಎಲ್ಲ ಕಟ್ ಮಾಡಿ.
ಹಾಂ ಸರ್.
ಇದು ನೋಡಿ, ಇಲ್ಲಿ ಗೊತ್ತಾಗತ್ತೆ ನೋಡ್ರಿ ನಿಮ್ಗೆ ಕಸಿ ಮಾಡೋದು.
ಹಾಂ, ನೋಡಿ,
ನೋಡಿ, ಈ ಥರ ಕಸಿ ಮಾಡಿಬಿಟ್ಟು ಕವರ್, ಇದು ಮತ್ತೆ ಅಲ್ಲಿ ಮೊಳಕೆ ಬರಲಿ ಅಂತ ಹೇಳಿ ಕವರ್ ಹಾಕಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ.
ಅಂದರೆ ಕವರ್ ಹಾಕ್ತೀರ, ಅಂದರೆ ಬೇಗ ಇದು ಬರಲಿ ಅಂತ. ಹಾಂ ಸರ್. ಹೌದಾ ಸರ್?
ಇದು ಇದೇ ಜಾತಿ ಬೇರೆ, ಇದಿಷ್ಟು. ಇದು ಬೇರೆ.
ಇದಿಷ್ಟು ಬೇರೆ
ಇದು ನಾರ್ಮಲಾಗಿ ಬಂದೇ ಬರುತ್ತೆ, ಈ ವೆದರಿಗೆ ಬರುತ್ತೆ.
ವೆದರಿಗೆ.
ಇದು ಬರಲ್ಲ ಅನ್ನೋದಕ್ಕೋಸ್ಕರ ಇದನ್ನು ಕವರ್ ಹಾಕಿರೋದು. ಇದು ಬರುತ್ತೆ, ಇದನ್ನು ಬರುತ್ತೆ, ಒಂದು 15 ದಿನಕ್ಕೆ ಬರುತ್ತೆ.
ಹೌದಾ? ಹಾಂ ಸರ್. ಏನು ಸರ್ ಮಡಿ ಮಾಡಿದ್ದೀರಲ್ಲ ಏನು? ಇದೇನು ಅಡಿಕೆ?
ಇದು ನೋಡಿ, ಯಾಕೆ ಅಂದರೆ ಈ ಅಡಿಕೆ ಬರುತ್ತಲ್ಲ, ಅಡಿಕೆ ಗೋಟನ್ನು ಫಸ್ಟು ನಾವು ಎಲ್ಲ ಹಿಂಗೆ ನೆಲದಲ್ಲಿ ಇಟ್ಟು ಮೊಳಕೆ ಬರೆಸಿ ಇದಕ್ಕೆ ಮರಳು ಹಾಕಿವಿ.
ಹಾಂ ಸರ್. ಹಾಂ ಸರ್.
ಮರಳಲ್ಲಿ ಮೊಳಕೆ ಬರೆಸಿ ಆಮೇಲೆ ತಗೊಂಡೋಗಿ ಆ ಪಾಟಿಗೆ ಹಾಕ್ತೀವಿ, ಆ ಗಿಡಕ್ಕೆ ಕೊಟ್ಟೆಗೆ ಹಾಕ್ತೀವಿ.
ಹಾಂ. ಓ, ರಿಜೆಕ್ಷನ್ ಕೊಟ್ಟಲ್ಲಿ ರಿಜೆಕ್ಷನ್ ಕಡಿಮೆ ಆಗಲಿ ಅಂತ ಇಲ್ಲಿ ಮಾಡ್ತೀರಾ?
ಹಾಂ ಹಾಂ ಅದಕ್ಕೋಸ್ಕರ ಇಲ್ಲಿ ಹಾಕಿ ಆಮೇಲೆ ಕಿತ್ಬಿಟ್ಟು ಅದಕ್ಕೆ ಹಾಕಿ ಮಣ್ಣು ಹಾಕಿ ಅಲ್ಲಿ ಇಡ್ತೀವಿ. ಬಟ್ ಅದು ಮೊಳಕೆಗೋಸ್ಕರ ಈ ಥರ ಮಡಿ ಮಾಡಿ ನೀರು ಬಿಟ್ಟು ಮೊಳಕೆ ಬರೆಸ್ತೀವಿ.
ಒಳ್ಳೆ ಒಳ್ಳೆ ಐಡಿಯಾ ಇದೆ. ಹಾಂ ಸರ್.
ಒಂದು ತಿಂಗಳು ಬೇಕು ಮೊಳಕೆ ಬರೋಕ್ಕೆ, ಒಂದೂವರೆ ತಿಂಗಳು ಬೇಕು.
ಹಾಂ ಸರ್. ಓಕೆ ಓಕೆ, ಕಟ್ ಮಾಡಿ. Thank you sir, ಇಷ್ಟೆಲ್ಲ ನಮ್ಗೆ ಟೈಮ್ ಕೊಟ್ಟು ಇಷ್ಟೆಲ್ಲ ಗಿಡನೆಲ್ಲ ತೋರಿಸ್ಕೊಟ್ಟು ರೈತರಿಗೆ ಒಂದು ನಮ್ಮ ವ್ಯೂವರ್ಸಿಗೆ ಹೆಲ್ಪ್ ಮಾಡಿದ್ದೀರಾ. ಏನಾದ್ರು ಅವ್ರಿಗೆ ಹೇಳೋಕ್ಕೆ ಇಷ್ಟಪಟ್ಟರೆ ಹೇಳಿ ಸರ್.
ಅಷ್ಟೇ, ನಮಗೇನಿಲ್ಲ, ಎಲ್ಲ ರೈತರಿಗೆ ಒಳ್ಳೇದಾಗಬೇಕು.
ಹಾಂ ಸರ್.
ಏನಂದ್ರೆ ನೀವು ಬಂದು ಟೈಮ್, ನೀವು ಟೈಮ್ ಕೊಟ್ಟು ಇಲ್ಲಿ ವಿಡಿಯೋ ಮಾಡಿ ಇಲ್ಲಿರೋಂಥ ಎಲ್ಲ ಗಿಡನೂ ಜನರಿಗೆ ತೋರಿಸ್ತಿದ್ದೀರಿ, ಹೌದಾ?
ಹಾಂ ಸರ್. ಹಾಂ ಸರ್.
ರೈತರಿಗೆ, ಎಸ್ಪೆಷಲಿ ರೈತರಿಗೆ ತೋರಿಸ್ತಿದ್ದೀರಿ.
ರೈತರಿಗೆ ಹೌದು.
ಅವ್ರಿಗೆ ಹೆಲ್ಪ್ ಆಗಲಿ, ಇಲ್ಲಿರೋ ಗಿಡ ರೈತರಿಗೆ ಹೋಗಲಿ, ಬೇರೆ ಯಾವ್ದು ಕಡೆನೂ ಕೊಡಲ್ಲ, ರೈತರಿಗೆ ಹೋಗಲಿ.
ಹಾಂ ಸರ್. ಹಾಂ ಸರ್.
ನಿಮ್ಮಿಂದ ಅತಿ ಹೆಚ್ಚು ಗಿಡ ಸೇಲ್ ಆಗಲಿ.
ನಮ್ಮ ವ್ಯೂವರ್ಸ್ ಕಡೆಯಿಂದ ಏನಾದ್ರು ಬಂದರೆ ಸ್ವಲ್ಪ ಮಾರ್ಜಿನ್ ರೇಟಿಂಗ್ ಮಾಡಿಕೊಡ್ತೀರಾ ಸರ್?
ಆಯಿತು, ಮಾಡ್ಕೊಡ್ತೀನಿ, ಮಾಡ್ಕೊಡ್ತೀನಿ. ನೀವು ಬನ್ನಿ, ಒಳ್ಳೆ ರೇಟ್ನೇ ಮಾಡ್ಕೊಡ್ತೀನಿ, ನೀವು ಕೇಳಿದ ರೇಟಿಗೆ ಮಾಡ್ಕೊಡ್ತೀನಿ, ಬನ್ನಿ.
ಹಾಂ ಸರ್. ಹಾಂ
ತುಂಬ ಧನ್ಯವಾದ ಆಯಿತು, ನೀವು ಬಂದಿದ್ದಕ್ಕೂ ಖುಷಿ ಆಯಿತು.
ಆಯ್ತು sir, thank you.
ಅದಕ್ಕೋಸ್ಕರ ನನ್ನ ಕಡೆಯಿಂದ ಒಂದು ಸಣ್ಣ ಗಿಫ್ಟ್ ಅಷ್ಟೇ.
Thank you sir.
ಒಳ್ಳೆಯದು.
Okay sir, thank you.